ನಮ್ಮ ಸಮಾಜವನ್ನು ಎಲ್ಲ ರೋಗಗಳಿಂದ ಮುಕ್ತ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತದೆ. ಅದರಲ್ಲಿ ಅತ್ಯಂತ ಪ್ರಮುಖವಾಗಿ ಕ್ಷಯರೋಗವನ್ನು ನಮ್ಮ ವಾಸಿಸುವ ಸ್ಥಳಗಳಿಂದ ಮತ್ತು ನಮ್ಮ ಗ್ರಾಮಗಳಿಂದ ದೂರ ಮಾಡುವಂಥ ಅತ್ಯಂತ ಜವಾಬ್ದಾರಿಯನ್ನು ಇವತ್ತಿನ ದಿವಸ ನಾವು ಹೊರಬೇಕಾಗಿದೆ. ಈ ದೇಶದ ಹೆಮ್ಮೆಯ ರಾಷ್ಟ್ರಪತಿಗಳಾದಂಥ ಶ್ರೀಮತಿ ದ್ರೌಪದಿ ಮುರ್ಮುರವರು ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಪ್ರಧಾನಮಂತ್ರಿಗಳ ಕ್ಷಯಮುಕ್ತ ಭಾರತ ಅಭಿಯಾನಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಈ ಒಂದು ಅಭಿಯಾನ ಏಳು ಹನ್ನೆರಡು ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭವಾಗಿ ನೂರು ದಿವಸಗಳ ಕಾಲ ಈ ದೇಶದಲ್ಲಿ ಇವತ್ತು ನಡೀತಾ ಇದೆ. ಬಹುಶಃ ಕ್ಷಯರೋಗದಿಂದ ನರಳುತ್ತಾ ಇರುವಂಥದ್ದನ್ನು ಪತ್ತೆ ಮಾಡಿ ಅವರಿಗೆ ಯೋಗ್ಯ ಚಿಕಿತ್ಸೆ ಕೊಡಬೇಕಾಗಿದ್ದು ಸುತ್ತಮುತ್ತಲು ವಾಸಿಸುವಂಥ ಪ್ರತಿಯೊಬ್ಬರ ಪ್ರಜೆಗಳ ಕರ್ತವ್ಯವಾಗಿರುವಂಥ ಸಂದರ್ಭದಲ್ಲಿ ಆ ರೋಗದ ಲಕ್ಷಣಗಳನ್ನು ಈಗಾಗಲೇ ಇಲಾಖೆಯ ಅಧಿಕಾರಿಗಳು ಮತ್ತು ಆಶಾ ಕಾರ್ಯಕರ್ತರು ಪ್ರತಿಯೊಂದು ಗ್ರಾಮದಲ್ಲೂ ಬಂದು ಸವಿಸ್ತಾರವಾಗಿ ಹೇಳಿದಂಥ ಸಂದರ್ಭದಲ್ಲಿ ಆ ಒಂದು ರೋಗದ ಲಕ್ಷಣ ಹೊಂದಿರುವಂಥವ್ರನ್ನು ಪತ್ತೆ ಮಾಡಿ ಸಮೀಪದ ಆಸ್ಪತ್ರೆಗೆ ಕಳಿಸಿ ಅವರಿಗೆ ಯೋಗ್ಯ ಚಿಕಿತ್ಸೆ ಕೊಡುವಂಥ ಕೆಲಸವನ್ನು ಇವತ್ತು ನಾವು ಮಾಡಬೇಕಾಗಿದೆ. ಕ್ಷಯರೋಗಿಗಳಿಗೂ ಸಹ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿಗಳನ್ನು ಪಿಂಚಣಿ ಕೊಡುವಂಥ ವ್ಯವಸ್ಥೆ ಈ ಸಂದರ್ಭದಲ್ಲಿದೆ. ಅದು ಅಲ್ಲದೆ ಅಂಥ ರೋಗಿಗಳನ್ನು ಮಾಹಿತಿಯನ್ನು ಸರ್ಕಾರಕ್ಕೆ ತಿಳಿಸಿದಾಗ ಅಂಥವ್ರಿಗೂ ಸಹ ಅವ್ರಿಗೂ ಅಂಥವ್ರು ಸಹ ಐನೂರು ರೂಪಾಯಿಗಳನ್ನು ಕೊಡುವಂಥ ಒಂದು ಯೋಜನೆ ಇರುವಂಥ ಸಂದರ್ಭದಲ್ಲಿ ಬಹುಶಃ ಉದ್ದೇಶ ಕ್ಷಯ ಮುಕ್ತ ರಾಷ್ಟ್ರ ಆಗಬೇಕಂತ ಇರುವಂಥ ಸಂದರ್ಭದಲ್ಲಿ ಅದರ ಸದುಪಯೋಗ ಆಗಬೇಕು ಮತ್ತು ಅದು ಸಂಬಂಧಪಟ್ಟ ಎಲ್ಲ ರೋಗಿಗಳಿಗೂ ಮುಟ್ಟಿ ಅವರು ಆರೋಗ್ಯವಂತರಾಗಿ ಬಾಳುವಂಥ ದಿಕ್ಕಿನಲ್ಲಿ ನಮ್ಮೆಲ್ಲರ ಸಹಕಾರ ಅತ್ಯಂತ ಅವಶ್ಯ. ಆದ್ದರಿಂದ ಈ ಈ ಒಂದು ಅಭಿಯಾನ ಅಭಿಯಾನವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡುವುದರ ಮೂಲಕ ನಮ್ಮ ರಾಷ್ಟ್ರವನ್ನು ಕ್ಷಯಮುಕ್ತ ರಾಷ್ಟ್ರವನ್ನಾಗಿ ಮಾಡಲು ನಾವೆಲ್ಲ ಶ್ರಮಿಸೋಣ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ.